ಹಲೋ, ನಮಸ್ಕಾರ, welcome back to my channel. ಈ ವಿಡಿಯೋ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಫ್ರೆಂಡ್ಸ್ ನೋಡ್ಬೋದು, ಒಂದು ಹೊಸ ಕುರಿ ಶೆಡ್ ಮಾಡಿದ್ದೀನಿ ನಾನೇ. ನೋಡಿ, ಇಲ್ಲಿಂದ ಇಲ್ಲಿಗೆ 2 ಅಡಿ, 2 ಅಡಿಗೆ 1 ಇಂಚ್ ಕಡಿಮೆ ಇಟ್ಟಿದ್ದೀನಿ. ಅಲ್ಲೇ ಅಲ್ಲಿಗೆಲ್ಲ ನೋಡ್ಬೋದು ನೀವು. ಮತ್ತು ಇಲ್ಲೊಂದು ರಾಡ್ ಹೊಡ್ಸಿದ್ದೀನಿ ಕುರಿ ಕಟ್ಟೋಕ್ಕೆ. ಇದು ಶೆಡ್ ಅಳತೆ ಬಂದ್ಬಿಟ್ಟು ಸ್ವಲ್ಪ ದೊಡ್ಡದಿದೆ. ಕುರಿದು ಮಾತ್ರ 2 ಅಡಿ ಅಗಲ ಮತ್ತು ಉದ್ದ 4.5 ಅಡಿ ಇಟ್ಟಿದ್ದೀನಿ. ಹಿಂದ್ಗಡೆ ನಾವು ಓಡಾಡೋಕ್ಕೆ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದೀನಿ. ನೋಡ್ಬೋದು ನೀವು. ಸೀಟಿನ ಶೆಡ್ಡೆಲ್ಲ ಹೀಟ್ ಆಗಬಾರ್ದು ಅಂತ ವೆಂಟಿಲೇಷನ್ನಿಗೆ ಸುತ್ತಲೂ 2ರಿಂದ 3 ಅಡಿ ಬಿಟ್ಟಿದ್ದೀನಿ. ಆ ಕಡೆ ಬಿಟ್ಟಿದ್ದೀನಿ ಮತ್ತು ಈ ಕಡೆನೂ ಒಂದು 2ರಿಂದ 3 ಅಡಿ ಖಾಲಿ ಬಿಟ್ಟಿದ್ದೀನಿ, ಸ್ವಲ್ಪ ಏರೇಷನ್ ಆಗಲಿ ಅಂತ. ಆಮೇಲೆ ಇಲ್ಲಿ ಮೇಲೆ ಒಂದು ಫ್ಯಾನ್ ಹಾಕ್ಸ್ತೀನಿ. ಆಮೇಲೆ ಈ ಬಾನಿ ಬಂದ್ಬಿಟ್ಟು 1 ಅಡಿ ಅಗಲ, 8 ಅಡಿ ಉದ್ದ. ಮತ್ತು ನೋಡಿ, JSW ಕಂಪ್ನಿದು ಕಾಣ್ತಿದೆ. JSW ISI mark ಆಗಿದೆ. ಇದರಲ್ಲೇ ಲೋ ಗೇಜ್ ಇದೆ, ಅದು 1300 ಬೀಳುತ್ತೆ. ಇದು 1800. 8 ಅಡಿ ಉದ್ದ, 1 ಅಡಿ ಅಗಲ ಬರುತ್ತೆ ಮತ್ತು ಹಿಂಗೆ ಒಂದು ಅರ್ಧ ಅಡಿ ಬರುತ್ತೆ. ನೋಡ್ಬೋದು. ಇವಕ್ಕೆ ಒಂದು ಕಂಪಾರ್ಟ್ಮೆಂಟಲ್ಲಿ ಸಣ್ಣ ಮರಿಗಳಿದ್ದರೆ ಎರಡು ಬಿಡ್ತೀನಿ, ದೊಡ್ಡವಾದಾಗ ಒಂದೇ ಬಿಡ್ತೀನಿ. ಮತ್ತು ಇಲ್ಲೇನು ಹಲ್ಗೆ ಕಾಣ್ತಿದೆಯಲ್ಲ, ಇವ್ಯಾವು ದುಡ್ಡು ಕೊಟ್ಟು ತಂದಿದ್ದಲ್ಲ. ನಮ್ಮ ಮನೆ ಕಟ್ಟಿಸ್ಬೇಕಾದ್ರೆ ಹಳೆ ಹಲ್ಗೆಯಲ್ಲಿ ಡೋರ್ ಮಾಡಿಸಿದ್ದೆ. ಅವನ್ನೇ ತಗೊಂಡೋಗಿ ಬಡಗಿರ ಹತ್ರ 2-2 ಇಂಚಿಗೆ ಕಟ್ ಮಾಡಿಸ್ಕೊಂಬಂದು ಈ ಥರ ಸ್ಕ್ರೂ ಮತ್ತು ಮೊಳೆ ಹೊಡೆದು ನಾನೇ ಮಾಡಿದ್ದೀನಿ. ಗ್ಯಾಪು ಒಂದು ಬೆಟ್ಟೋಗಷ್ಟು ಗ್ಯಾಪ್ ಇದೆ. ಮನೆ ಮೇಲೆ ಸಿಂಟೆಕ್ಸ್ ಇಡೋಕ್ಕೆ ಕಬ್ಬಣ ಸ್ಟ್ಯಾಂಡ್ ಮಾಡಿಸಿದ್ದೆ. ಅಲ್ಲಿಗ ರೂಮ್ ಕಟ್ಟಿದ್ವಿ ಅಂತ ಸಿಂಟೆಕ್ಸ್ ಅಲ್ಲಿ ಹೋಗಿದ್ರಿಂದ ಆ ಸ್ಟ್ಯಾಂಡ್ ವೇಸ್ಟ್ ಆಗಿತ್ತು. ಅದನ್ನೇ ಇಲ್ಲಿ ಕುರಿ ಶೆಡ್ ಮಾಡೋದಕ್ಕೆ ಬಳಸ್ಕೊಂಡಿದ್ದೀನಿ. ಕುರಿಗಳು ಕಂಫರ್ಟಾಗಿರಲಿ ಅಂತ 2 ಅಡಿ ಮಾಡಿದ್ದೀನಿ. 2 ಅಡಿ ಏನು ಅವಶ್ಯಕತೆ ಇಲ್ಲ, ಆದರೆ ದೊಡ್ಡ ಮರಿಗಳಾದರೆ ಕಟ್ಟಕ್ಕಿರಲಿ ಅಂತೇಳಿ 2 ಅಡಿ ಗ್ಯಾಪ್ ಇಟ್ಟಿದ್ದೀನಿ. ಪೂರಾ ಶೆಡ್ಡು ನೋಡ್ಬೋದು. ಆಮೇಲೆ ನಮ್ಮದು ಶೆಡ್ಡು ಹಳೆ ಶೆಡ್ಡೇ ಇತ್ತು. ಅಲ್ಲಿ ಶೀಟ್ ಕಾಣ್ತಾ ಇದೆಯಲ್ಲ, ಆ ಸ್ಟೈಟಿಗೆ ನಮ್ಮ ಹಳೆ ಶೆಡ್ಡೇ ಇತ್ತು. ಅದನ್ನು ಮೇಲ್ಗಡೆ ಕೀಳಿಸಿ ಒಂದು 2ರಿಂದ 3 ಅಡಿ ಹೈಟ್ ಮಾಡಿಸಿ ಮತ್ತು ಶೀಟ್ ಇಲ್ಲೇ ಇದಕ್ಕಿದ್ದ ಶೀಟ್ನೇ ಮೇಲೆ ಹಾಕಿದ್ದೀನಿ. ಸ್ವಲ್ಪ ಶೀಟ್ ತಂದಿದ್ದೀನಿ. ಆಮೇಲೆ ಹಿಂದ್ಗಡೆ ಇಲ್ಲಿ ಹಳೆ ಶೀಟ್ಗಳೇ ಇದ್ವು ನಮ್ಮವು. ಹಳೆ ಶೀಟ್ನೇ ಈ ಕಡೆನೂ ಹೊಡ್ಸಿದ್ದೀನಿ, ಈ ಕಡೆನೂ ಅಷ್ಟೇ ಹಳೆ ಶೀಟೇ ಇತ್ತು, ಹೊಡ್ಸಿದ್ದೀನಿ. ಈ ಹೊಸ ಶೆಡ್ಡಿಗೆ ಖರ್ಚಂದರೆ ನಾನು ಹೊಸ ಐಟಮ್ ಏನೂ ತೊಗೊಂಬಂದಿಲ್ಲ. ಇಲ್ಲೊಂದು ಕಾಣ್ತಿದೆಯಲ್ಲ, ಈ ಥರದ್ದೊಂದು 3 ಪೀಸ್ ತೊಗೊಂಬಂದಿದ್ದೆ. ಅದೊಂದು 4,000 ಚಿಲ್ಲರೆ ಆಗಿತ್ತು. ಮತ್ತು ಮಾಡೋರಿಗೆ ಕೂಲಿ ಒಂದು 10,000, ಮತ್ತು ಅಲ್ಗೆ ಇಲ್ಗೆ ಎಲ್ಲ ಏನು ಮನೇಲೇ ಇದ್ದಿದ್ದು. ಟೋಟ್ಲು ಒಂದು 15,000ರಿಂದ 20,000 ಖರ್ಚು ಬಂದಿದೆ ನನಗೆ ಅಷ್ಟೇ. ಯಾಕಂದರೆ ಎಲ್ಲ ಐಟಮ್ ನನ್ನ ಹತ್ರನೇ ಇತ್ತು, ಶೆಡ್ಡು ಹಳೇದು ಅದು ನಮ್ಮ ಹತ್ರನೇ ಇತ್ತಲ್ಲ, ಹಾಗಾಗಿ ಜಾಸ್ತಿ ಕಾಸ್ಟ್ ಏನು ಬಿದ್ದಿಲ್ಲ. ಮತ್ತೀಗ ಜಾಸ್ತಿ ಕಾಸ್ಟ್ ಮಾಡಿ ಸುಮ್ಮನೆ ಲಾಸ್ ಮಾಡ್ಕೊಳ್ಳೋದು ಬೇಡ. ಈ ಹಿಂದೆ ಒಂದು ಸಲ ಮಾಡಿ ಕುರಿ ತರೋದ್ರಲ್ಲೇ ಗೊತ್ತಾಗ್ದಲ್ಲೇ ಮೋಸ ಹೋಗಿ ಇದಾಗಿದ್ದೆ, ಹಂಗಾಗಿ ಮತ್ತೆ ಬಿಟ್ಟಿದ್ದೆ ಬೇಡ ಅಂತ. ಈಗ ಸ್ವಲ್ಪ ಬ್ಯಾಂಕ್ ಕೆಲಸನೂ ಕಡಿಮೆ ಆಗುತ್ತೆ, ನೋಡೋಣ ಮಧ್ಯಾಹ್ನದ ಮೇಲೆ ಸ್ವಲ್ಪ ಫ್ರೀ ಇರ್ತೀನಿ ಅಂತೇಳಿ ತೊಗೊಂಬಂದಿದ್ದೀನಿ, ಮಾಡೋಣ ಅಂತ. ನೋಡ್ಬೋದು, 8 ಅಡಿ 3 ಶೀಟ್ ತೊಗೊಂಬಂದಿದ್ದೀನಿ ಇವನ್ನ ಬಾನಿನ. ಇವು ಬೇರೆ ಬೇರೆ ಪೈಪಲ್ಲೆಲ್ಲ ಮಾಡ್ತಾರೆ, ನಾನು ಈ ಥರ ಮುಂಚೆನೇ ಮಾಡಿಸಿದ್ನಲ್ಲ, ಹಂಗಾಗಿ ಇವನ್ನೇ ತೊಗೊಂಬಂದೆ ಶೀಟಿಂದು. ನೋಡಿ, ಅದೊಂದು ಪೀಸು ಇಲ್ಲಿ ಕಟ್ಟಾಗುತ್ತೆ, ಇಲ್ಲಿಂದ ಇಲ್ಲಿಗೊಂದು ಪೀಸು, ಮತ್ತು ಇಲ್ಲಿಂದ ಇಲ್ಲಿ ಒಂದು ಪೀಸು. ಇದು ಒಂದೆರಡು ಅಡಿ ಎಕ್ಸ್ಟ್ರಾ ಉದ್ದ ಬಂದಿದೆ, ಇರಲಿ, ಕಟ್ ಮಾಡಿದ್ರೆ ವೇಸ್ಟ್ ಆಗುತ್ತೆ, ಓಡೋಕ್ಕೇನು ತೊಂದರೆ ಆಗಲ್ಲ. ಕುರಿ ಒಳಗೆ ಬಿಡ್ಬೇಕಾದ್ರೆ ಮತ್ತೆ ಈ ಕಡೆ ಡೋರ್ನ ತೆಗಿಬೋದು, ಹಂಗಾಗಿ ಏನು ಸಮಸ್ಯೆ ಆಗಲ್ಲ ಅಂತೇಳಿ ಬಿಟ್ಟೀನಿ. ನೋಡ್ಬೋದು ಹೇಗೆ ಅನ್ನಿಸ್ತಾ ಇದೆ ಶೆಡ್ಡು, ಅದ್ರ ಬಗ್ಗೆ ಒಂದು ಕಮೆಂಟ್ ಮಾಡಿ. ನೆಕ್ಸ್ಟು ಇದಕ್ಕೆ ಕುರಿ ಇಲ್ಲಿ ನಮ್ಮ ಲೋಕಲ್ ಕುರಿನೇ ತರೋಣ ಅಂತ ಅಂದ್ಕೊಂಡೆ. ನಮ್ಮ ಲೋಕಲ್ ಕುರಿಗಳು ಅಷ್ಟೊಂದು ಸರಿ ಆಗಲ್ಲ, ಮತ್ತು ಸ್ವಲ್ಪ ದಲ್ಲಾಳಿಗಳು ಮೋಸ, ಆಮೇಲೆ ಅವು ಚೆನ್ನಾಗಿ ಗ್ರೋತ್ ಬರಲ್ಲ, ಅಷ್ಟೊಂದು ಬರ್ತವೆ, ತೀರಾ ಗ್ರೋತ್ ಬರಲ್ಲ. ಹಾಗಾಗಿ ರಾಣೆಬೆನ್ನೂರು, ಹರಿಹರ ಆ ಸೈಡ್ ಹೋಗೋಣ ಅಂತ ಅನ್ಕೊಂಡಿನಿ. ನೋಡೋಣ, ಹೋದರೆ ಮಾರ್ಕೆಟಿಗೆ ಹೋದರೆ ಅದ್ರದ್ದು ಒಂದು ವೀಡಿಯೋ ಮಾಡಿ ಬಿಡ್ತೀನಿ. ಒಳ್ಳೆ ಸ್ವಲ್ಪ ದೊಡ್ಡ ಮರಿನೇ ತರೋಣ ಅಂತ ಮಾಡಿದ್ದೀನಿ ಈ ಸಲ. 8, 9, 10 ಸಾವಿರ ಈ ರೇಂಜಿಗಿರೋ ಮರಿ ತಂದು ಸಾಕೋಣ ಅಂತ ಮಾಡಿದ್ದೀನಿ. ನೋಡೋಣ, ಮಾರ್ಕೆಟಿಗೆ ಹೋಗ್ತೀನಲ್ಲ, ಅಲ್ಲೊಂದು ವೀಡಿಯೋ ಮಾಡ್ಕೊಂಡು ಬರ್ತೀನಿ. ನೆಕ್ಸ್ಟು ಕುರಿಗಳು ಬಂದಮೇಲೂ ಕಟ್ಟಿ ಅದ್ರ ನೆಕ್ಸ್ಟು ಯಾವ್ಯಾವ ಥರ ಕುರಿ ತಂದಿದ್ದೀನಿ ಅದನ್ನು ತೋರಿಸ್ತೀನಿ. ನೀವು ಯಾರೋ ಶೆಡ್ ಮಾಡೋರಿದ್ರೆ ಫಸ್ಟಿಗೆ ಹೈಟೆಕ್ ಶೆಡ್ ಥರ ಮಾಡಿ, ತುಂಬ ಲಾಸ್ ಮಾಡ್ಕೊಳ್ಳೋದು ಬೇಡ. ಇರೋಷ್ಟು ಜಾಗದಲ್ಲೇ ಲೋ ಕಾಸ್ಟಲ್ಲೇ ಮಾಡಿ. ಈ ಅಲ್ಲಿಗೆ ಬದಲು ಈ ಅಡಿಕೆ ದಬ್ಬೆಗಳು ಬರ್ತವೆ, ಅವನ್ನ ಹಾಕು ಮಾಡ್ಬೋದು.
ಫಸ್ಟಿಗೆ ಲೋ ಇನ್ವೆಸ್ಟ್ಮೆಂಟಲ್ಲೇ ಮಾಡಿ, ಅಥವಾ ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಹೆವಿ ಇದ್ದು ನೀವು ಅದನ್ನೇ ಮಾಡಬೇಕು ಅಂದರೆ ಅದು ನಿಮ್ಮ ಇಷ್ಟ. ತೀರಾ ಈಗ ಇನ್ವೆಸ್ಟ್ಮೆಂಟ್ ಇಲ್ದಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಮಾಡೋರು ಫಸ್ಟಿಗೆ ನೀವೇನೇ ಇನ್ವೆಸ್ಟ್ಮೆಂಟ್ ಹಾಕಿದ್ರೆ ಕುರಿ ಮೇಲೆ ಹಾಕಿ, ಶೆಡ್ ಮೇಲೆ ತುಂಬ ಇನ್ವೆಸ್ಟ್ಮೆಂಟ್ ಹಾಕಬೇಡಿ. ಕುರಿಗಳ ಮೇಲೆ ಹಾಕಿ, ಅದೇನು ಲಾಸ್ ಆಗಲ್ಲ. ಆಮೇಲೆ ಮೇವು ಅಷ್ಟೇ, ಮೇವು ಸ್ವಂತ ಬೆಳ್ಕೊಂಡ್ರೆ ಸ್ವಲ್ಪ ಲಾಭ ಕಾಣ್ಬೋದು. ಮೇವು ಕೂಡ ಎಲ್ಲ ತಂದು ಇನ್ನು ಕೈ ತಿಂಡಿ ಇನ್ನೇನು ತರಲೇಬೇಕು, ಮೇವು ತಂದು ಕೊಂಡು ಮಾಡಿದ್ರೆ ಸ್ವಲ್ಪ ಲಾಸ್ ಆಗುತ್ತೆ. ಆದಷ್ಟು ಮೇವು ಜಮೀನಿದ್ರೆ ಬೆಳೀರಿ, ಜಮೀನಿಲ್ಲ ಅಂದರೆ ಒಳ್ಳೆ ಸೀಸನ್ ನೋಡ್ತಾಳೆ. ಅನ್ ಸೀಸನ್ ತಗೊಳಕ್ಕೆ ಹೋದರೆ ದುಬಾರಿ ಬೀಳುತ್ತೆ ಮೇವು, ಸೀಸನಲ್ಲಿ ತಗೊಳ್ಳಿ. ಆಮೇಲೆ ಅಳತೆ ಹೇಳಿದ್ನಲ್ಲ, 2 ಅಡಿ ಹಿಂಗೆ 4.5 ಅಡಿ. ಆಮೇಲೆ ಇದರಲ್ಲೇ 2 ಕಂಪಾರ್ಟ್ಮೆಂಟ್ ಮಾಡೋಣ ಅಂತ ಇದ್ದೆ ನಾನು. ಇಲ್ಲಿಂದ 3 3 ಅಡಿಗೆ ಇಲ್ಲೊಂದು ಕಂಪಾರ್ಟ್ಮೆಂಟ್, ಇಲ್ಲೊಂದು ಕಂಪಾರ್ಟ್ಮೆಂಟು. ಈಗ ಫಸ್ಟಿಗೆ ಭಾಳ ದಿವಸ ಆದಮೇಲೆ ಶೆಡ್ ಮಾಡ್ತಾಯಿದ್ದೀನಲ್ಲ, ನೋಡೋಣ ಇದರಲ್ಲಿ ಒಂದು ಬ್ಯಾಚ್ 2 ಬ್ಯಾಚ್ ಮಾಡೋಣ, ಏನಾದ್ರು ಲಾಭ ಆಗಿ ಮಾಡ್ಬೋದು ಅನ್ಸಿದ್ರೆ ಸ್ವಲ್ಪ ಕಟ್ ಮಾಡಿ ಇದನ್ನು ಹಿಂದೆ ಒಂದು ಅರ್ಧ ಅಡಿ 1 ಅಡಿ ಹಿಂದಕ್ಕೆ ಹಾಕಿ, ಮತ್ತು ಈ ಕಡೆಯೂ ಇದೇ ಥರ ಇಲ್ಲಿಂದ ಒಂದು ಕಂಪಾರ್ಟ್ಮೆಂಟ್ ಮಾಡಿ ಸೆಂಟ್ರಲ್ ಓಡಾಡೋಕ್ಕೆ ಬಿಟ್ಕೊಂಡು 10 ಒಂದು 20 ಮರಿ ಸಾಕೋ ಥರ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ನೋಡ್ಬಿಡಿ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮತ್ತು ಏನಾದ್ರು ಗೊತ್ತಾಗಿಲ್ಲ ಅಥವಾ ಏನಾದ್ರು ಅಳತೆ ಪಳತೆ ಬೇಕು ಅಂದರೆ ಅದನ್ನು ಕಮೆಂಟ್ ಮಾಡಿ, ನಿಮಗೆ ತಿಳಿಸ್ಕೊಡ್ತೀನಿ ಅಳತೆ ಬಗ್ಗೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ನೆಕ್ಸ್ಟು ನೋಡೋಣ, ಮಾರ್ಕೆಟಿಗೆ ಹೋಗುತ್ತಲ್ಲ ಅದೊಂದು ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.